ತಾಯಿ ಅಂದ ತಕ್ಷಣ ಒಂದು ಮಾತು, ನೀವು ಬಿಗ್ ಬಾಸಿಂದ ಬಂದ ಮೇಲೆ ನಿಮ್ಮ ತಾಯಿನ ಮಾತಾಡ್ಸಿದ್ರ? ಈ ಜರ್ನಿ ಬಗ್ಗೆ ನೀವು ಅಮ್ಮ ಏನಂದರು ಅಂತ? ಯಾಕಂದರೆ ನಿಮ್ಮಮ್ಮ ಬಿಗ್ ಬಾಸಿಗೆ ಬಂದಾಗ ತುಂಬ ಎಮೋಷ್ನಲ್ ಆಗಿದ್ರು. ನೀವೆಲ್ಲರೂ ಕಳಪೆ ಕೊಟ್ಟಿರ್ಬೋದು, ನನಗಲ್ಲ ಅಂತ ಒಂದು ಮಾತನ್ನ ಕೂಡ ಹೇಳಿದರು. ಅಮ್ಮ ಮತ್ತು ತಂಗಿ ಏನು ಹೇಳಿದ್ರು ಅಂತ?
ತಂಗಿ ಹತ್ರ ಮಾತಾಡಿದ್ದೀನಿ. ಅಮ್ಮನ ಮನೆಗೆ ಹೋಗಬೇಕೀಗ, ಹಾಗಾಗಿ ಮನೆಗೆ ಹೋಗಿ ಮಾತಾಡಿಸ್ಬೇಕಂದ್ರೆ ಈ ಇಂಟರ್ವ್ಯೂ ಶೆಡ್ಯೂಲ್ಗಳ ನಡುವೆ ಜಸ್ಟ್ ಬಂದಿದ್ದೀನಿ ಅಂತ ಮಾತ್ರ ತಿಳಿಸಿದ್ದೀನಿ ಬಿಟ್ಟು ಪೂರ್ತಿ ಎಲ್ಲ ಕೇಳೋದಕ್ಕಾಗಿಲ್ಲ ನನಗೆ. ಗೊತ್ತು, ನಾನು ನಮ್ಮಮ್ಮ ಕೂತ್ರೆ ಗಂಟೆಗಟ್ಟಲೆ ಮಾತಾಡ್ತೀವಿ, ಹಾಗಾಗಿ ತುಂಬ ವಿಷಯಗಳಿಗೆ ಬೈಸ್ಕೊಳ್ಳೋಕ್ಕೂ ಇದೆ ಅಂತ ನನಗೆ ಗೊತ್ತು. ಹಾಗಾಗಿ ಅದನ್ನೇ ಹೇಳಿದ್ದೀನಿ, ಬಂದು ಬೈಸ್ಕೊತೀನಿ, ಈಗೆಲ್ಲೂ ಬೈಬೇಡ ಸುಮ್ಮನಿರು ಅಂತ. ಬಟ್ ಖುಷಿ ಇದೆ, ಬಿಗ್ ಬಾಸ್ನಲ್ಲಿ ನನ್ನ ಬದುಕಿನ ಎರಡು ಅತ್ಯುತ್ತಮ, ಪ್ರತಿ ಮಕ್ಕಳು ಬಯಸುವ ಉತ್ತಮ ಅನ್ನುವ ಪಟ್ಟ ಏನಿದೆ ಅದು ನನಗೆ ಬಿಗ್ ಬಾಸ್ ಮನೆಯಲ್ಲಿ ಸಮಸ್ತ ಕನ್ನಡಿಗರ ಎದುರುಗಡೆ ಸಿಕ್ಕಿದ್ದು ನನ್ನ ಬದುಕಿನ ಸಾರ್ಥಕ್ಯ. ಆ ಕ್ಷಣಕ್ಕೆ ನನಗನ್ಸಿದ್ದು, ಈ ಕ್ಷಣ ಯಮ ಬಂದು ನನ್ನ ಕರೆದ್ರು ನೆಮ್ಮದಿಯಿಂದ ಹೊರಟು ಬಿಡ್ತೀನಿ, ಅಂಥದ್ದೊಂದು ಸಾರ್ಥಕತೆ ನನಗೆ ನನ್ನ ಬದುಕಿಗೆ ಸಿಕ್ಕಿದೆ ಅಂತ ಅಮ್ಮ ಹೇಳಿದಾಗ, ಅಮ್ಮನಿಂದ ಉತ್ತಮ ಪಡೆದಾಗ ಸಿಕ್ಕಿದ್ದು. ನಾನು ಎಲ್ಲರ ಹತ್ರ ಹೇಳ್ತಿದ್ದೆ, ನಿಮ್ಮೆಲ್ಲರೂ ಉತ್ತಮಕ್ಕೆ ಬರೀ ಸ್ಟಿಕ್ಕರ್ ಇದೆ ಉತ್ತಮ ಅಂತ, ನನ್ನ ಉತ್ತಮದ ಮೇಲೆ ಮಾತ್ರ ಫೋಟೋ ಇರೋದು, ಅದನ್ನು ನಮ್ಮ ಅಮ್ಮ ಕೊಟ್ಟಿರೋದು ಅಂತ ಯಾವಾಗಲೂ ಹೇಳ್ತಿದ್ದೆ. ಅಮ್ಮ ಉತ್ತಮ ಕೊಟ್ಟು ಮನೆಯವರು ಉತ್ತಮ ಕೊಟ್ಟು ಕಳಿಸಿದ್ದು ತುಂಬ ಖುಷಿ ಅದು.